ಹೇ ಗಾಯ್ಸ್, ನಮಸ್ತೆ. ಮಾತೆಂಚಲ್ಲರು ಸೌಖ್ಯತ? ಸೊ ಮಾತೆರೆಗ್ಲ ಪುಲ್ಯ ಕಾಣದ ಸೊಲ್ಮೆಲು. ಅಂಚನೆ ಇನಿ ನವರಾತ್ರಿದ ಐನೇ ದಿನ. ಇನಿತ ದೇವಿನ ಪುದರ್ ಸ್ಕಂದ ಮಾತ ಪಂಡದು. ಮೆರೆಗು ದೀಪಿನಂಚಿನ ಆಫರ್ ದಾದಂದು ಪನ್ನಗ ಪರ್ಂದ್ ಬನಾನ. ಓಕೆ, ಅಂಚನೆ ಒಂಜಿ ಬೇಸನ್ ಲಡ್ಡು ಲಡ್ಡು ದೀವೊಲಿ. ಅಂಚನೆ ದಾಲ ಲಡ್ಡು ಪೂರ ದಾಲ ಇಜ್ಜಿನಾಂಡ ನಿಕ್ಲೆಗ್ ಒಂಜಿ ಕೆಂಪುದೊಂಜಿ ಗುಲಾಬಿಲ ದೀವೊಲಿ. ಉಂದೆಟ್ ಬೆನಿಫಿಟ್ ದಾದಂದು ಪನ್ನಗ ಸ್ಪಿರಿಚುವಲ್ ಗ್ರೋತ್, ಹೆಲ್ತ್ ಇಶ್ಯೂಸ್ ಇತ್ತನಾಂಡ ಅವು ನಿವಾರಣೆ ಆಪುನು, ಪ್ರಾಸ್ಪೆರಿಟಿ, ಅಬಂಡೆನ್ಸ್ ಉಂದು ಪೂರ ನಿಕ್ಲೆಗ್ ತಿಕ್ಕೊಂಡು. ಓಕೆ, ಅಂಚನೆ ಇನಿ ಧರಿಸಿನ ವಸ್ತ್ರ ಓ ಕಲರ್ ಅಂದು ಪನ್ನಗ ಗ್ರೀನ್. ಸೊ ಈ ಗ್ರೀನ್ ಕಲರ್ ಸಾರಿ ಯಾನ್ ಎಂಚ ತೋಜೊಂದುಲ್ಲ ಅಂದ್ ಪಲ್ಲೆ. ಯಾನ್ ಎದುರು ಒಂಚೂರು ಟ್ರಾನ್ಸ್ಪರೆಂಟ್ ಉಂಡು, ಐಕೆ ಇಂಚ ಎದುರು ಪತ್ತದೇನು. ಓಕೆ, ಸೊ ಈ ಕಲರ್ ಎಂಚ ಉಂಡು ಪಲ್ಲೆ. ಒಂದು ಯಾನ್ ಕಟೀಲಿಡು ದಿನ ಸಾರಿ ಯಾನ್ ಅವಳು ಏಲಮಗಂದು ಬರ್ಪುಂಡತ ಅಪ್ಪೆನಲ್ಪ. ಸೊ ಯಾನ್ ಪ್ರತಿ ಸಲ ಅಲ್ಪ ಪೋಂಡ ಒಂಜಿ ಮುಜಿನಾಲ್ ಸಾರಿ ದೇತೊನ್ವೆ. ಇಂಕ ಒಂದು ಮಸ್ತ್ ಇಷ್ಟ ಕಲರ್. ಆಕ್ಚುಲಿ ಗ್ರೀನ್ ಕಲರ್ ಅಂದ್ ಪನ್ನಗ ಒಂದು ಎಂಚಿನ ಗೊತ್ತುನ, ಪ್ರಾಸ್ಪೆರಿಟಿ ಬೊಕ್ಕ ಅಬಂಡೆನ್ಸ್ ಬೊಕ್ಕ ಸ್ಪಿರಿಚುವಲ್ ಗ್ರೋತ್ ನೆತ್ತ ಗ್ರೀನ್ ಕಲರ್ದ ಒಂಜಿ ಅರ್ಥ. Favourite colour yellow colour. Yellow colour ಪಂಡ ಯಾನ್ ಸಾಯಿಬಾಬಾನ ಭಕ್ತಿಲತ. ಸೊ ಬಾಬಾಗ್ಲ ಯೆಲ್ಲೋ ಕಲರ್ ಮಸ್ತ್ ಇಷ್ಟ. ಅಂಚೆನೆ ಇನಿ ಒಂಜಿ ಎಂಕೊಂಜಿ ಎಡ್ಡೆ ಒಂಜಿ ಪಾಸಿಟಿವ್ ಫೀಡ್ಬ್ಯಾಕ್ ಬತ್ತನು. ಅವು ದಾದಂದ್ ಪನ್ನಗ ಒಂಜಿ ಕ್ಲೈಂಟ್ ಲಾಲ್ ಆ ಪೊಣ್ಣು ಅಂಡ್ ಒಂಜಿ ಸ್ವಿಚ್ ವರ್ಡ್ ಬೊಕ್ಕ ಒಂಜಿ ಕ್ರಿಸ್ಟಲ್ ಬ್ರೇಸ್ಲೆಟ್ಲ ದಿತ್ತೊಂದಿತ್ತಲ್. ಅಂಚೆನೆ ಯಾನೊಂಜಿ ಎನ್ನ ಯೂಟ್ಯೂಬ್ ಮ್ಯಾನಿಫೆಸ್ಟೇಷನ್ ಪಂದ್ ಕೊರ್ಪೆತ. ಸೊ ಐಟಾಲ್ ಮಸ್ತ್ ಉಪಯೋಗ ಪಡೆದಲ್. ಅಲ್ನ ಪ್ರತಿ ಸಲ ಎಂಕ್ ಫೀಡ್ಬ್ಯಾಕ್ ಬರೋಂದಿತ್ತು ನಾ ಪೊಣ್ಣನ. ಇನಿಲ ಒಂಜಿ ಅದ್ಭುತ ಒಂಜಿ ಫೀಡ್ಬ್ಯಾಕ್ ದಾದ ಕೊರಿಯಲಂದು ಪನ್ನಗ ಅಕುಲೊಂಜಿ ಜಾಗೆ ದೆತ್ತಿರಿಗೆ. ಪ್ರತಿ ಒಂಜಿ ಮನುಷ್ಯಗು ಒಂಜಿ ಎಲ್ಲಿ ಆಂಡಲ ಒಂಜಿ ಎನ್ನನೆ ಒಂಜಿ ಖುದ್ದು ಇಲ್ಲು ಬೋಡು ಪನ್ಪಿನ ಒಂಜಿ ಆಸೆ ಉಪ್ಪುಂಡು. ಪ್ರತಿಯೊರಿಗೂ ಅವು ಒಂಜಿ ಆಸೆ ಸಹಜನೆ. ಈವನ್ ಎಂಕಲ ಪದ್ನಾರು ವರ್ಷದ ಬಕ್ಕ ಯಾನ ಎನ್ನ ಒಂಜಿ ಸ್ವಂತ ಇಲ್ಲು ದೆತ್ತೀನಿ. ಆತು ವರ್ಷದಾಗದಿನ ಎಂಕ್ ಇಲ್ಲು ದೆಪ್ಪೆರು. ಓಕೆ, ಸೊ ಈ ಪೊಣ್ಣಗ್ಲ ಸ್ವಂತ ಇಲ್ಲು ದೆಪ್ಪೊಡು ಬಾರಿ ಆಸೆ ಇತ್ತನು. ಮ್ಯಾನಿಫೆಸ್ಟೇಷನ್ ಮಂತೊಂದುಲ ಇತ್ತಲ್ಲ ಆ ಒಂಜಿ ಮ್ಯಾನಿಫೆಸ್ಟೇಷನ್. ಅಂಚೆನೆ ಇತ್ತೆ ಒಂಜಿ ನವರಾತ್ರಿದ ಟೈಮ್ ಎಂಕ್ ಒಂಜಿ ಪೊರ್ಲ ಕಂಟದ ಒಂಜಿ ಫೀಡ್ಬ್ಯಾಕ್. ಇತ್ತೆ ಕೆಲದಕುಲು ನವರಾತ್ರಿ ಪಂಡ ಒಂಜಿ ಕೆಲದಕುಲು ನಾಮಕೆ ವಾಸ್ತೆ ಮನ್ಪುವೆರ್. ಪಂಡ ಪಿದೈಡ್ ಒಂಥರ ತೋರ್ಪಡಿಕೆಗ್ ಎಂಕುಲು ಒಂಜಿ ವೆಜ್ ಇಡುಲ್ಲ ಪಂಡದು ಐಡ್ದಕ ಬೊಕ್ಕ ತಿನ್ನೊಂದು ಉಪ್ಪೆರ್. ಆಂಡ ಎನ್ನ ಅಂಚತ್ ಯಾನಂದು ಪನ್ನಗ ನೆತ್ತ ಪಿರವುಳ್ಳ ಒಂಜಿ ಸ್ಟೋರಿ ಉಂಡು. ಯಾನು ಉಂದೆನು ಈ ಒಂಜಿ ಒರ್ಂಬ ದಿನತ ನವರಾತ್ರಿ ಪಂಡ ಪ್ಯೂರ್ ವೆಜ್ ದಾಯಗಂದು ಪನ್ನಗ ಯಾನು ಏತೋ ವರ್ಷೋಡ್ ದುಂಬು ಯಾನ್ ನವರಾತ್ರಿ ಪತ್ತದೆ ಎನ್ನೊಂಜಿ ಸಂಕಲ್ಪ ಇತ್ತನು. ಎಂಕ್ ಎಲ್ಲಿ ಆಂಡಲ ಒಂಜಿ ಎನ್ನ ಒಂಜಿ ಖುದ್ದು ಇಲ್ಲು ಬೋಡು ಪನ್ಪಿನ ಒಂಜಿ ಆಸೆ ಇತ್ತನು. ಐಕೋಸ್ಕರ ಯಾನ್ ನವರಾತ್ರಿದ ಅಪ್ಪೆಡಲ್ಲ ಸಂಕಲ್ಪ ಮಂತದಿತ್ತೆ. ಐಡ್ದೊಕ ಇತ್ತೆ ಪರ್ಮನೆಂಟ್ ಆದ್ ಯಾನಿತ್ತೆ ನವರಾತ್ರಿ ಪತ್ತದೇನು. ಖಾಲಿ ಪತ್ತು ನಾಡ ನವರಾತ್ರಿ ನಾಮಕೆ ವಸ್ತಿ ಪತ್ತೆರಲ್ಲಿ ಅತೇ ಒಂಜಿ ಶುದ್ಧ ಭಕ್ತಿಡ್ ಪತ್ತು ನಾಡ ಖಂಡಿತವಾದಲ ಅಪ್ಪೆ ನಮ್ಮ ಕೈ ಪತ್ವೆರಿಗೆ. ಉಂದಕ್ಕೆ ಯಾನೇ ಒಂಜಿ ನಿದರ್ಶನ ಉಲ್ಲೇನು. ಐಡ್ದಕ್ಕೊಂಜಿ ಇಲ್ಲು ಇಲ್ಲದೆತ್ತೇನು ಟಚ್ ಉಡ್ಡು. ಓಕೆ, ಅಂಚೆ ಯಾನು ಪ್ಯೂರ್ ಎಲ್ಲಂಜಿ ಒಂಜಿ ಮಂಗಳವಾರ ಅದು ಬುಧವಾರ ಮುಟ್ಟ ಯಾನು ಪ್ಯೂರ್ ವೆಜ್ ಡೇ ಉಲ್ಲೇನು.
ದೇವರದಾಲ ಪನ್ಪುಜೆರ್ ನಿಕುಲು ಇತೇ ಕುಲ್ಲುಲೆ, ನಿಕುಲು ವ್ರತಟೆ ಕುಲ್ಲುಲೆ ಎಂದು ದಾಲ ಪನ್ಪುಜೆರ್. ಅವು ಅಕಲಕಲ ಇಷ್ಟ, ಅಕಲಕಲ ಶ್ರದ್ಧಾ ಭಕ್ತಿ ಮಂತನಾಂಡ ಖಂಡಿತವಾದ್ಲ ದೇವೆರ್ಲ ಕೈ ಪತ್ತುವೆರ್ ಅಂಚಿನಕ್ಲೇನು. ಕೆಲದಕ್ಲು ನಾಮಕೆ ವಾಸ್ತಿ ಎಂಕುಲು ವ್ರತಟುಲ್ಲ ಅಂದ್ ಪನ್ಪಿನಿ, ಬೊಕ್ಕ ಮನ್ಪುನ್ ಪೂರ ಅನಾಚಾರ ಅಂಚತ್ತು. ಆ ಒಂಜಿ ಪತ್ತಿ ಬಕ್ಕೊಂಡತ ಕರೆಕ್ಟ್ ಅದು ಉಪ್ಪೊಡು. ಬಕ್ಕೊಂಜಿ ವಿಷಯ ಉಂಡು, ಎಂಕೊಂಜಿ ಮೆಸೇಜ್ ಒಂಜಿ ಬತ್ತದಿತ್ತುಂಡು, ಐತ ಯಾನ್ ರಿಪ್ಲೈ ಉಂಡತ ಐತ ಬಗ್ಗೆ ಪನ್ಪುನಾಂಡ ನೆಕ್ಸ್ಟ್ ವೀಕ್ ಪನ್ಪೇನು. ಈ ಟೈಮ್ navaratri ದ ಟೈಮ್ ಎಂಕ್ ಪನಿಯರ್ ಇಷ್ಟ ಇಜ್ಜಿ, ದಾಯೆಗಂದ್ ಪನ್ನಗ ಎಂಕ್ ಉಂದೆನ್ ಹಾಳು ಮನ್ಪೆರೆ ಎಂಕ್ ಇಷ್ಟ ಇಜ್ಜಿ. ಸೊ ಯಾನ್ ಆ ಒಂಜಿ ವಿಷಯನ ನೆಕ್ಸ್ಟ್ ವೀಕ್ ಪನ್ಪೇನು ದಾದಾತನ್ ಪಣದು. ತುಲಿ ಮನುಷ್ಯಗ್ ಕೊರೋನಾಗಾಂಡಲ ಮರ್ದುಂಡಿಗೆ, ಆಂಡ ಮನುಷ್ಯನ ನಂಜಿಗೆ ಒಂಜಿ ಮರ್ದಿಜ್ಜಿಗೆ. ಓಕೆ, ಸೊ ಮನುಷ್ಯರು ಇತ್ತೆ ಯಾನುಂಡತ ಯಾನ್ ಈತ ಮುಟ್ಟಲ್ಲ, ಯಾನ್ ಏರೆಗ್ಲ ಅನ್ಯಾಯ ಬಗೆರೆ ಪೋತುಜೆ, ಬೊಕ ಯಾನ್ ಏರೆಗ್ಲ ತಾಂಟೆರೆ ಪೋಪುಜೆ. ಓಕೆ, ಒಂಜಿ ವೇಳೆ ಮೇಷರಾಶಿ, ಎನ್ನ ಮೇಷರಾಶಿ, ಮೇಷರಾಶಿ ಪಂಡದಾದ ಟಗರು, ಟಗರು ಐಕ್ ಕೊಂಬು ತೂತರತ, ಯಾನ್ ಏರೆಗ್ಲ ತಾಂಟೆರೆ ಪೋಪುಜೆ, ತಾಂಟೆರೆ ಬತ್ತು ನಾನ ಬುಡ್ಪುನ ಜಯಮನ ಎನ್ನತ್ತು. ಆಂಡ ಈ ಸಮಯಡ್ ಯಾನು ಉಂದೆಕ್ ಪಾತೆನ ಸರಿಯತ್ತು, ಎಂಕ್ ಗುರ್ತ ಅರ್ಥ ಇಜ್ಜಂದಿನಕುಲ ಬತ್ತದು, ಎನ್ನೊಂಜಿ ಎನ್ನನ್ನು ತೂಯರ್ ಎಷ್ಟಿಜ್ಜಿನಾಣಲ ಎನ್ನೊಂಜಿ ವೀಡಿಯೋ ಬತ್ತದು, ಐಡ್ದಕ ಮೊಕ್ಲಿಗೆ ಏತ್ ಇಂಟ್ರೆಸ್ಟೆಡ್ ಬತ್ತದ ಎಂಕ್ ಮೆಸೇಜ್ ಪಾಡುವೆರ್ ಪಂಡದು. ಲೇಡೀಸ್, ಎನ್ನ ಲೇಡೀಸ್ ಹೈಯೆಸ್ಟ್ ಪಾಪ ಫ್ಯಾನ್ಸ್ ಎಲ್ಲ ಲೇಡೀಸ್. ಆಂಡ ಕೆಲವುದ ಪುಲ್ಚಾಟ ನಕುಲು ಉಪ್ಪುವೆರ್, ದಾದ ಮನ್ಪೆರ್ಲ ಆಪುಜಿ ಮೊಕ್ಲಿಗ್. ಕಾಲೇಜ್ ಅಕಲ್ನ ಆ ಒಂಜಿ ಮನಸ್ಸುದ ಉನುಪ್ಪುಣತ ಆ ಜಲಸಿನಕುಲು ಆ ಒಂಜಿ ಮೆಸೇಜಿದ ಮುಖಾಂತರ ತೋರ್ಪಡಿಸುವೆರ್. ಉಂದೆಕ್ ಈ ಟೈಮ್ ಸೂಕ್ತತ್ತು, ಯಾನ್ ನೆಕ್ಸ್ಟ್ ವೀಕ್ ಯಾನ್ ಪನ್ಪೆನ ಆ ವಿಷಯ ದಾದ ಪಣದು. ಅಂಚ ತುಲೆ ಯಾನ್ ಏರ್ನಲ ಮ್ಯಾಟ್ರ್ ಪೋಪುಜಾನ್, ಯಾನಾಂಡ್ ಎನ್ನ ಜೋಕುಲಾಂಡ್ ಎನ್ನ ಸಂಸಾರ ಆಂಡ್ ಎನ್ನ ಬೇಲೆ ಆಂಡ್ ನಮಕ್ ಇಲ್ಲದ ಕಷ್ಟ ಪೂರ ಜವಾಬ್ದಾರಿ ದಿತ್ತೊನಕ್ಲಿಗ್ ನಮಕ್ ಔಟ್ ಸೈಡ್ the ಪೋಪುಜಿ ಮಂಡಿಗೆ. ಫಸ್ಟ್ ಆಫ್ ಆಲ್ ಎಂಕ್ ಯಾನ್ ಪಿದೈದ ಔಟ್ ಸೈಡ್ ದಕ್ಲ ತೂಪುಲ್ ನೆಜ್ಜಿ ಬಗ್ಗೆ ದಾದ ಆವೊಂದುಂಡು ದೇಪಣ ಪತ್ತು ಸಮಸ್ಯೆ ನಮ್ಮ ಇಲ್ಲಡೆ ಇಪ್ಪುಂಡು. ಅಂಚಾದ ಪುನಗ ನಮ್ಮ ಕುಡೋರಿಯನ ಬಗ್ಗೆ ದಾದ ಆವೊಂದುಂಡು, ದಾದ ಗಾಸಿಪ್ ಒಂದು ಐತ ಬಗ್ಗೆ ಇಂಟ್ರೆಸ್ಟ್ ಇಜ್ಜಿ. ಎಂಕೆ ಎಲ್ಲ ದಾಲ ಮೆಸೇಜ್ ಬಾಕಿದಕ್ಲ ಬಗ್ಗೆ ಪಂಡಲ ಯಾನ ಐಕ್ ಕೆಬಿ ಕೊರ್ಪುಜೆ, ದಾಯೆಗಂದ್ ಪನ್ನಗ ನಮಕ್ ಆತ್ ಟೈಮ್ ಉಪ್ಪುಜಿ. ಓಕೆ, ಸೊ ಯಾನ್ ಮಾತೆರೆಗ್ಲ ಪನ್ಪಿನ ಒಂಜಿ ನಿಕ್ಲೆಗ್ ಉಪಕಾರ ಮನ್ಪೆರೆ ಆಯ್ಜಿನಾಂಡಲ ಅಪಕಾರ ಮನ್ಪೊಚ್ಚಿ. ಒಂಜಿ ವೇಳೆ ತುಲೆ ಮನುಷ್ಯಗ್ ದೇವರಿಗೆ ಪ್ರತಿ ಒಂಜಿ ಮನುಷ್ಯಗ್ ಒಂಜಿ ಅವಕಾಶ ಕೊರ್ಪೆರಿಗೆ. ಓಕೆ, ಪ್ರತಿ ಒಂಜಿ ಮನುಷ್ಯಗ್ ಅವಕಾಶ ಕೊರ್ನಾಗ ಆ ಅವಕಾಶ ಉಂಡತ ಅಕುಲು ಸದುಪಯೋಗ ಮನ್ಪುಡು. ನನ್ನೊರೆನು ತೂದು ಇತ್ತೆ ಕೆಲದಕ್ಲಿಗೆ ತೋ ಉಪ್ಪುಂಡು, ಕೆಲದಕ್ಲಿಗೆ ಉಪ್ಪುಜಿ. ದಾಯೆಗಂದ್ ಪನ್ನಗ ಅಕುಲು ಮಂತಿನ ಕರ್ಮ ಎಡ್ಡೆ ಉಪ್ಪುಂಡು. ಒಂಜ ಪೋಯಿನ ಜನ್ಮೋಡು ಎಡ್ಡೆ ಮಂತದ ಇತ್ತು ನಾನ ಈ ಜನ್ಮೋಡು ಅನುಭವಿಸಿರಕ್ಲು ಅವೇನ್ ತೂದು ಜಲಸಿ ಮನ್ಪುನತ್ತು. ಸಾಧ್ಯ ಇತ್ತು ನಾನ ನಮ್ಮಲ ಕಷ್ಟ ಬರ್ಕ ಹಾರ್ಡ್ ವರ್ಕ್ ಮನ್ಪುಗ ನಮ್ಮ ದಾದ ಗೋಲುಂಡು ಅವೇನು ಅಚೀವ್ ಮನ್ಪೆರೆ ತೂಕ, ಅವೇನು ಬಿಡ್ದು ಕುಡರಿಯನ ತೂದು ಜಲಸಿ ಮನ್ಪುನು ಹೇಟ್ ಕಮೆಂಟ್ಸ್ ಇಂಚಪುರ ಬೊಡ್ಚಾಂದಿನ ಬತ್ತದು ಉಲ್ಲೈಡ್ ಮೆಸೇಜ್ ಪಾಡ್ನು ಪಂಡ ನಮ್ಮಗ್ ದಾಲಾಪುಜಿ.
ದಾಯೆಗಂದ್ ಪನ್ನಗ ಆ ಮೆಸೇಜ್, ಆ ಹೇಟ್ ಕಮೆಂಟ್ಸ್ ಅಕಲ್ನ ವ್ಯಕ್ತಿತ್ವ ತೂಪೌಂಡು ಗೊತ್ತಂಡ. ಪ್ರತಿ ಒಂಜಿ ಮನುಷ್ಯಗ್ ಆ ಒಂಜಿ ಅವಕಾಶ ಕೊರ್ನಗ ಆ ಒಂಜಿ ಅವಕಾಶ ಎಡ್ಡೆ ರೀತಿಡ್ ವಿನಿಯೋಗ ಮನ್ಪೊಡು. ಅವೇನು ಬುಡ್ದು ಬಾಕಿದಕ್ಲೇನು ತೂದು ನಂಜಿಗಾರೊಂದು ಕೊಲ್ಲುಂಡ ಆಪುಜಿ. ದಾಯೆಗಂದ್ ಪನ್ನಗ ಎದುರುದಕ್ಲೆ ದಾಲ ಎಫೆಕ್ಟ್ ಆಪುಜಿ. ಎಫೆಕ್ಟ್ ಆಪಿನ ಏರೆಗಂದು ಪನ್ನಗ ಆ ಖುದ್ದು ಮೈ ಮೈ ನಿಲ್ಕೆ ನಂಜಿಕಾರೊಂದು ತೂ ಪೊತ್ತೊಂದು ಉಪ್ಪಿರತ ಅಕ್ಲೆಗೆ ಎಫೆಕ್ಟ್ ಆತ್ ಆಪುನತ್ತಂದು ಬೇತೆ ಸ್ಪಿರಿಚುವಲ್ ಗ್ರೋತ್ ದಕ್ಲೆಗ್ ಬೊಕ್ಕ ಏರೆಗ್ಲ ಅನ್ಯಾಯ ಬಗೆ ನಕ್ಲೆ ದಾಲ ಆಪುಜಿ. ಸೊ ಯಾನ್ ಏರ್ ಪೂರ ಈ ಮನಸ್ಸು ಮದ ಮತ್ಸರ ಪೂರ ದೀದುಪ್ಪಿರ ಅಕ್ಲೆಗ್ ಒಂಜೇ ಪನ್ಪಿನಿ, ದೇವೆರ್ನ ಮಿತ್ತು ಅಂತೆ ಎಡ್ಡೆ ಭಕ್ತಿ ಭಾವನೆ ದಿಲ್ಲಿ, ನನೊರೆನ ಮಿತ್ತು ನಂಜಿಕಾರುನ ಉಂತಾಲೆ, ಎಡ್ಡೆ ರೀತಿಡ್ ಉಪ್ಪುಲೆ ಎಂದು ಯಾನ್ ಪನ್ಪಿನಿ ನಾನು. ಓಕೆ, ಸೊ ಮಾತೆರೆಗ್ಲ ಎಡ್ಡೆ ಅವಡು. ಅಂಚನೆ ಒಂಜಿ navaratri ಮಸ್ತ್ ಜನ ತೆಂಕೊಂಜಿ ಫೀಡ್ಬ್ಯಾಕ್ ತೂನಾಗ ಮಸ್ತ್ ಖುಷಿ ಆಪುಂಡು. ಲಾಸ್ಟ್ ಟೈಮ್ ರಡ್ಡು ದಿನದ ದುಂಬು ಕುಡೊಂಜಿ ಜನತ ಫೀಡ್ಬ್ಯಾಕ್ ಇತ್ತಿನತ ಅವಲೆ ಅನ್ನಿಕ್ಲೆ ಶೇರ್ ಮಂತೆ. ಇನಿತ ಐದನೇ ದಿನಟ್ ಎನ್ನೊಂಜಿ ಕ್ಲೈಂಟ್ ನೊಂಜಿ ಅಲ್ಲೊಂಜಿ ಆ ಪೊಣ್ಣನೊಂಜಿ ಫೀಡ್ಬ್ಯಾಕ್ಲ ತೂದು ಮಸ್ತ್ ಖುಷಿ ಅಂಡು. ಸೊ ಯಾನ್ ಅಪ್ಪೆಡಲ ನಟುವೆ, ನಿಕ್ಲ ಮಾತೆರ್ನಲ ಈ ಒಂಜಿ ಟೈಮ್ ಏರ್ ಪೂರ ಒರ್ಮ ದಿನ ಒಂಜಿ ಸತ್ಯಾನುಭಕ್ತಿ ಕುಲ್ದರ್ ಅಕ್ಲ ಮಾತಲ ಸಂಕಲ್ಪ ಎನ್ನಿನ ಸಂಕಲ್ಪ ಮಾತೆರ್ಲ ಫಲಪ್ರದ ಅವಡು ಪಣದಿ ಯಾಲ್ನ ಅಪ್ಪೆಡ ನಟೊನ್ವೆ. ಸೊ ಮಾತೆರೆಗ್ಲ ಎಡ್ಡೆ ಅವಡು. ಸೊಲ್ಮೆಲು.